ಆತ್ಮವಿಶ್ವಾಸ ನಮ್ಮನ್ನು ಫೀಲ್ ಮಾಡಿಸುತ್ತೆ, ನಾನು ಮಾಡಬಲ್ಲೆ, ನನ್ನ ಕೈಯಿಂದ ಆಗುತ್ತೆ ಅಂತ. Courage, ಧೈರ್ಯ ಅಂದರೆ ಮಾಡೋದು. Confidence is to feel that you can, but courage is doing. ಆತ್ಮವಿಶ್ವಾಸದಿಂದ ಜೀವನ ಬದಲಾಗಲ್ಲ. ಜೀವನ ಬದಲಾಗೋದು ಸಾಹಸ, ಧೈರ್ಯದಿಂದ. ಕಾನ್ಫಿಡೆನ್ಸ್ ಮಾಡಬಲ್ಲೆ ಅನಿಸೋದು, ಕರೇಜ್ ಮಾಡೋದು. ಬರೀ ಯೋಚನೆ ಮಾಡೋದ್ರಿಂದ, ಪಾಸಿಟಿವ್ ಥಿಂಕಿಂಗ್ ಮಾಡೋದ್ರಿಂದ, ನಾನು ಮಾಡಬಲ್ಲೆ, ನನ್ನ ಕೈಯಲ್ಲಿ ಆಗುತ್ತೆ ಅಂದ್ಕೊಳ್ಳೋದ್ರಿಂದ ಏನೂ ಆಗಲ್ಲ. ಮಾಡೋದ್ರಿಂದ, ಕಾರ್ಯರೂಪದಲ್ಲಿ ತರುವುದರಿಂದ ಆಗ್ತದೆ. ವಿಚಾರನ ಕರ್ಮದ ರೂಪದಲ್ಲಿ, ಕಾರ್ಯದ ರೂಪದಲ್ಲಿ ತರೋದನ್ನೇ ಸಾಹಸ ಅನ್ನೋದು, ಕರೇಜ್, ಧೈರ್ಯ ಅನ್ನೋದು. ತುಂಬ ಜನ ಜೀವನ ತುಂಬ ಬರೀ ಯೋಚನೆ ಮಾಡ್ತಾ ಇರ್ತಾರೆ. ಸರಿಯಾದ ಸಮಯ ಬರಲಿ, ಮಾಡೋಣ ಅಂದ್ಕೊಳ್ತಾ ಇರ್ತಾರೆ. ಸ್ಟೆಪ್ ತಗೊಳ್ಳಲ್ಲ. ಶ್ರೀಮಂತ ಆಗಬೇಕು, ಯಶಸ್ವಿ ಆಗಬೇಕು ಅಂದ್ಕೊಳ್ತಾರೆ, ಮಾಡಲ್ಲ. ಕಾರಣ ಸಾಹಸದ ಕೊರತೆ. ಈ ಸಾಹಸ ಅಂದರೆ ಏನು? ಧೈರ್ಯ ಅಂದರೆ ಏನು? ಭಯದಿಂದ ಮುಂದೆ ಹೋಗುವಂಥದ್ದು. ಭಯನ ಭಯ ಬೀಳಿಸೋದೇ ಸಾಹಸ. ಸಾಹಸ ಅನ್ನೋದು ಶಕ್ತಿ, ಹೆದರಿಕೆನ ಹೆದರಿಸುವಂಥದ್ದು. ಈ ಸಾಹಸ ಹೇಗೆ ಬರುತ್ತೆ? ಎಲ್ಲಿಂದ ಬರುತ್ತೆ? ನಮ್ಮ ಸುತ್ತಮುತ್ತ ತುಂಬ ಜನ ಪುಕ್ಲರಿದ್ದಾರೆ, ಭಯಭೀತ ಸ್ವಭಾವದವರು. ಒಬ್ಬರಿಗೆ ಹಾವು ಕಂಡ್ರೆ ಭಯ, ಒಬ್ಬರಿಗೆ ಕತ್ಲೆ ಕಂಡ್ರೆ ಭಯ, ಒಬ್ಬರಿಗೆ ಚೇಳು ಕಂಡ್ರೆ ಭಯ, ಒಬ್ಬರಿಗೆ ರಕ್ತ ಕಂಡ್ರೆ ಭಯ. ಎಲ್ಲರೂ ಸಾಹಸ, ಧೈರ್ಯವಂತ ಆಗಬೇಕು ಅಂದ್ಕೋತಾರೆ. ಈ ಸಾಹಸ ಬರೋದು ಹೇಗೆ? ಸಾಹಸಿ ಆಗೋದು ಹೇಗೆ? ಮೂಲ ಏನು? ಈ ಸಾಹಸಿಗರು ಅಂದರೆ ಅವರಿಗೆ ಎರಡು ವಿಷಯದ ಬಗ್ಗೆ ಪರಿವೇ ಇರಲ್ಲ. ಒಂದು ದುಃಖ, ಎರಡು ನೋವು. ನೀವು ಯಾವಾಗ ದುಃಖ ಆದ್ರಾಗಲಿ, ನೋವು ಆದ್ರಾಗಲಿ ಅಂತ ಮುನ್ನುಗ್ತಿರೋ, ನೀವು ಸಾಹಸಿಗಳಾಗಿದ್ರಂತಲೇ ಅರ್ಥ. ದುಃಖ, ನೋವು ಎರಡರ ಪರಿವೇ ಇಲ್ದಿದ್ದಾಗ, ಕ್ಯಾರೆ ಇಲ್ದಿದ್ದಾಗ ಸಾಹಸ ಪ್ರಕಟ ಆಗತ್ತೆ. ಉದಾಹರಣೆ ಹೇಳಬೇಕಂದ್ರೆ, ನಿಮ್ಮ ಸ್ಕೂಲಲ್ಲಿ ಕೆಲವೊಬ್ಬರು ಹುಡುಗರಿದ್ದರು. ಶಿಕ್ಷಕರ ಮಾತು ಕೇಳಲ್ಲ, ಹೋಮ್ವರ್ಕ್ ಮಾಡಲ್ಲ. ಶಿಕ್ಷಕರು ಎರಡೆರಡು ಕೊಡ್ತಾಯಿದ್ರು. ಎಷ್ಟೇ ಪೆಟ್ಟು ತಿಂದರು ಓದ್ತಾ ಇರಲಿಲ್ಲ. ಅವ್ರಿಗೆ ಗೊತ್ತಿತ್ತು ಮೇಷ್ಟ್ರು ಹೊಡಿತಾರೆ ಅಂತ, ಅದಕ್ಕೂ ರೆಡಿ. ಇವರೇ ಸಾಹಸಿಗಳು. ಇವರಿಗೆ ದುಃಖ, ನೋವು ಎರಡರ ಪರಿವೇ ಇಲ್ಲ. ಅವ್ರಿಗೆ ಗೊತ್ತಿತ್ತು ಮೇಷ್ಟ್ರು ಹೊಡಿತಾರೆ, ನೋವಾಗತ್ತೆ ಅಂತ, ಪರಿವೇ ಇಲ್ದಿದ್ದಂಥವ್ರು. ಎರಡನೇ ಉದಾಹರಣೆ, ಈ ಬೈಕ್ ಸವಾರರು, ಖತರ್ನಾಕಾಗಿ ಬೈಕ್ ಓಡಿಸ್ತಾರಲ್ಲ ಅಂಥವ್ರು. ಒಂದೊಂದ್ಸಲ ರೋಡಲ್ಲಿ ಹೋಗ್ಬೇಕಾದ್ರೆ ನಮ್ಮ ಸೈಡಿಂದ ಜುಯ್ ಅಂತ ಹೋಗ್ತಾರೆ. ನಾವೇ ಭಯ ಬೀಳ್ತೀವಿ ಹೊರತು ಅವ್ರು ಭಯ ಬೀಳಲ್ಲ. ನಮ್ಗೆ ಯಾವ ಭಯ? ನಮ್ಮ ಆತ್ಮ ಯಾಕೆ ಕಂಪಿಸುತ್ತೆ ಅಂದರೆ, ಅಯ್ಯೋ ಅವನಿಗೆ ಏನಾದರೂ ಆಗಿಬಿಟ್ರೆ ಪರಿಣಾಮ ಏನಾಗ್ಬೋದು, ಪರಿಣಾಮದ ಬಗ್ಗೆ ಯೋಚಿಸ್ಕೊಂಡು ದುಃಖ, ಭಯ ಹುಟ್ಟಿಸ್ಕೊಳ್ತೀವಿ. ಪರಿಣಾಮದಿಂದ ಏನು ನೋವು ಉತ್ಪತ್ತಿ ಆಗುತ್ತೋ ಅದರ ಕಲ್ಪನೆ ಮಾಡ್ಕೋತೀವಿ. ನೋವು ಅವರಿಗಾಗತ್ತೆ, ಅವ್ರ ಕೈಕಾಲು ಮುರಿತದೆ, ನಾವು ದುಃಖ ಪಡ್ತೀವಿ, ಅವ್ರಿಗೆ ಗೊತ್ತಾಗಲ್ವಾ? ಗೊತ್ತಾಗತ್ತೆ. ಅವರು ಇದಕ್ಕಿಂತ ಮುಂಚೆ ಗಾಡಿಯಿಂದ ಬಿದ್ದಿರಲೂಬಹುದು, ಆಕ್ಸಿಡೆಂಟು ಆಗಿರ್ಬೋದು. ಅವರಿಗೂ ಗೊತ್ತು ದುಃಖ ನೋವು ಆಗುತ್ತೆ ಅಂತ. ಆದರೆ ಅವ್ರಿಗೆ ಅದ್ರ ಬಗ್ಗೆ ಪರಿವೇ ಇಲ್ಲ, ಕ್ಯಾರೇ ಇಲ್ಲ. ಇವರು ಸಾಹಸಿಗಳು. ದುಃಖ ನೋವು ಎರಡರ ಪರಿವೇ ಇಲ್ಲದಂಥವರು ಸಾಹಸಿಗಳಾಗ್ತಾರೆ. ಇದು ಉದಾಹರಣೆ ಮಾತ್ರ. ಈ ಕಾನ್ಸೆಪ್ಟನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನೀವು ಯಶಸ್ವಿ ಆಗೋದನ್ನು, ನಿಮ್ಮ ಗುರಿ ಮುಟ್ಟೋದನ್ನು ತಪ್ಪಿಸಲಿಕ್ಕೆ ಯಾರ ಕೈಲೂ ಆಗಲ್ಲ. ನೀವೇನು ಮಾಡಬೇಕಂತಿದ್ರೋ ಮಾಡದೇ ಇರೋದಕ್ಕೆ, ನೀವೇನು ಆಗಬೇಕಂತಿದ್ರೋ ಆಗದೇ ಇರೋದಕ್ಕೆ ಕಾರಣನೇ ಧೈರ್ಯದ ಕೊರತೆ. ಬಾರ್ಡರಲ್ಲಿ ಕೆಲಸ ಮಾಡೋಂಥ ಸೈನಿಕರು ಜ್ಞಾನಿಗಳಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಸಾಹಸಿಗರು. ಸಾಹಸಿಗಳಿಗೂ ಜ್ಞಾನಿಗಳಿಗೂ ವ್ಯತ್ಯಾಸ ಇದೆ. ತುಂಬ ಜನ ಎಜುಕೇಟೆಡ್ ಪುಕ್ಲರು, ಸೇಫ್ ರಸ್ತೆ ಹುಡುಕುವಂಥವ್ರು, ಅವ್ರಿಗೆ ಜಾಸ್ತಿ ಧೈರ್ಯ ಇರಲ್ಲ. ಅವರು ಲಾಠಿ ಏಟು ತಿನ್ನಲಿಕ್ಕೆ, ಒದೆ ತಿನ್ನಲಿಕ್ಕೆ ರೆಡಿ ಇರಲ್ಲ. ನಾವು ಲೀಡರ್ಶಿಪ್ ಅಂಥವರಲ್ಲಿ ಸಾಹಸಿಗರನ್ನು ನೋಡ್ಬೋದು. ಅಂದರೆ ಕ್ರಾಂತಿ ತರುವಂಥವರು ಅವರೇ ಸಾಹಸಿಗರು. ನಮಗೆ ಜ್ಞಾನ ಹೇಳ್ಕೊಡುವಂಥ ಗುರುಗಳು ಸಿಗ್ಬೋದು, ಮೆಂಟರ್ ಸಿಗ್ಬೋದು. ಆದರೆ ನಾವು ಸಾಹಸಿ ಆಗಬೇಕಂದ್ರೆ ಅದು ಯಾರೂ ಹೇಳ್ಕೊಡಲ್ಲ, ನಾವೇ ಹೆಜ್ಜೆ ಇಡಬೇಕು. ಪಾಸಿಟಿವ್ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್ ಅಂತ ಅದರಿಂದ ಏನೂ ಆಗಲ್ಲ. ಸಾಹಸ ಬೇಕು ಜೀವನದಲ್ಲಿ. ಸಾಹಸ ಇಲ್ಲ ಅಂದರೆ ಜೀವನ ಬದಲಾಗಲ್ಲ. ಸಾಹಸಿಗರಿಗೆ ಸಾಮ್ರಾಜ್ಯ ಸಿಗುತ್ತೆ ಹೊರತು ಪುಕ್ಕಲರಿಗಲ್ಲ. ನಮ್ಮಲ್ಲಿ ಸಾಹಸ ಯಾವಾಗ ಬರುತ್ತೆ ಅಂದರೆ ಪರ್ಪಸ್ ಮತ್ತು ಪೇನ್. ನಮ್ಮ ಪರ್ಪಸ್ ದೊಡ್ಡದಿದ್ದಾಗ ನಾವು ಸಾಹಸಿಗರಾಗ್ತೀವಿ, ಪೇನ್ ದೊಡ್ಡದಿದ್ದರೆ ಪುಕ್ಕಲರಾಗ್ತೀವಿ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಭಗತ್ ಸಿಂಗ್ ಅವರಲ್ಲಿ ಸಾಹಸತನ ಇತ್ತು. ಸುಭಾಷ್ ಚಂದ್ರ ಬೋಸ್ ಅವ್ರು ಹೇಳ್ತಾ ಇದ್ರು, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಅಂತ. ಯಾರಿಗೆ ಸ್ವಾತಂತ್ರ್ಯ ಬೇಕಾಗಿತ್ತೋ ಅವರು ಸುಭಾಷ್ ಚಂದ್ರ ಬೋಸ್ ಜೊತೆ ಸೇರಿಕೊಂಡ್ರು, ಹುತಾತ್ಮರಾದರು, ಸ್ವಾತಂತ್ರ್ಯ ಸಿಕ್ತು. ಯಾರು ರಕ್ತನ ಅಂತ ಭಯ ಬೀಳ್ತಾಯಿದ್ರು ಅವರೆಲ್ಲರೂ ಪುಕ್ಕಲರು. ನಿಮ್ಮಲ್ಲೂ ಸಾಹಸ ಪ್ರಕಟ ಆಗಬೇಕು ಅಂದರೆ, ಸಾಹಸ ಉದ್ಭವ ಆಗಬೇಕು ಅಂದರೆ, ಒಳಗಿಂದ ಶಕ್ತಿ ಬರಬೇಕು ಅಂದರೆ ನಿಮ್ಮ ಪರ್ಪಸ್, ಉದ್ದೇಶ ದೊಡ್ಡದಿರಬೇಕು. ಎಲ್ಲೋ ಒಂದು ಕಡೆ ಕೇಳಿದ್ದೆ, ಮಗು ಕಾರ್ ಕೆಳಗಡೆ ಬಿದ್ದಾಗ ತಾಯಿ ಆ ಕಾರ್ನ ಎತ್ತಿದ್ರು ಅಂತ. ಎಲ್ಲಿಂದ ಬಂತು ಆ ಸಾಹಸ, ಶಕ್ತಿ? ಉದ್ದೇಶ ದೊಡ್ಡದಿದ್ದಾಗ, ಪರ್ಪಸ್ ದೊಡ್ಡದಿದ್ದಾಗ ನೀವು ಯಾವ ನೋವಿಗೂ ಕೇರ್ ಮಾಡಲ್ಲ, ಸಾಹಸ ಪ್ರಕಟ ಆಗತ್ತೆ. ಸ್ವಾತಂತ್ರ್ಯನ ರಕ್ತನ ಅಂತ ವಿಚಾರ ಬಂದಾಗ ರಕ್ತ ಅಂತ ಹೇಳ್ದಂಥವ್ರು ಪುಕ್ಕಲರು. ಈ ಮಿಡಲ್ ಕ್ಲಾಸ್ ಜನ ಅಂತ ಏನು ಹೇಳ್ತೀವಿ ಈಗ, ಅವರೇ. ಯಾಕೆ ಮಿಡಲ್ ಕ್ಲಾಸ್ ಜನರು ಪುಕ್ಕಲರು ಅಂದರೆ, ರಿಚ್ ರಿಸ್ಕ್ ತಗೊಳ್ಳೋ ಅಂಥವ್ರು ರಿಚ್ ಆಗ್ತಾರೆ, ಕಷ್ಟ ಬೀಳುವಂಥವ್ರು ಬಡವರು. ಈ ಹೆದರ್ಕೊಳ್ಳುವಂಥವ್ರೆ ಪುಕ್ಕಲ್ರೆ ಮಿಡಲ್ ಕ್ಲಾಸ್ ಜನ. ಯಾಕೆಂದರೆ ಮಾಡಲಾ ಬೇಡವಾ, ಅವ್ರೇನು ಅಂದ್ಕೊಳ್ತಾರೆ, ಇವ್ರೇನು ಅಂದ್ಕೊಳ್ತಾರೆ, ಪಕ್ಕದವ್ರು ಏನು ಅಂದ್ಕೊಳ್ತಾರೆ, ಆಚೆ ಮನೆಯವ್ರು ಏನು ಹೇಳ್ಕೊಳ್ತಾರೆ, ಈ ರೀತಿ ಯೋಚನೆ ಮಾಡ್ತಾ ಕೂತ್ಕೊಳ್ಳೋಂಥವ್ರು. ಉದ್ದೇಶ, ಪರ್ಪಸ್ ದೊಡ್ಡದಿದ್ದಾಗ ಸಾಹಸ ಪ್ರಕಟ ಆಗುತ್ತೆ. ನಿಮ್ಮ ಕೆಲಸ ನಿಮ್ಗೆ ಇಷ್ಟ ಆಗಬೇಕು. ನಾನು ಈ ಕೆಲಸಕ್ಕಾಗಿ ಹುಟ್ಟಿದ್ದೀನಿ, ಇದಕ್ಕೋಸ್ಕರ ನಾನು ಯಾರನ್ನು ಬೇಕಾದರೂ ಎದುರು ಹಾಕ್ಕೋತೀನಿ. ಪರ್ಪಸ್ ದೊಡ್ಡದಿದ್ದಾಗ ಸಾಹಸ ಪ್ರಕಟ ಆಗುತ್ತೆ. ಭಗತ್ ಸಿಂಗ್ನ ಫ್ಯಾಮಿಲಿ ಅವರೇನು ನನ್ನ ಮಗ ಸಾಯಲಿ ಅಂತ ಬಯಸಿದ್ರ? ಎಲ್ಲಿಂದ ಬಂತು ಅಂತ ಸಾಹಸ?
ನಮಗೆ ಸಾಹಸ ಎಲ್ಲೆಲ್ಲಿ ಬೇಕಾಗತ್ತೆ, ಈ ಧೈರ್ಯ ಎಲ್ಲೆಲ್ಲಿ ಬೇಕಾಗತ್ತೆ ಗೊತ್ತಾ? ಮನೆಯ ವಿರೋಧವಾಗಿ, ಮನೇಲಿ ಎಲ್ಲರೂ ಬೇಡ ಬೇಡ ಅಂತಿದ್ದಾಗ ನಾವೊಂದು ಬಿಸ್ನೆಸ್ಸಿಗೆ ಕೈ ಹಾಕ್ತೀವಿ. ಆ ಬಿಸ್ನೆಸ್ಸು ಲಾಸು ಆಗುತ್ತೆ. ಆವಾಗ ಮತ್ತೆ ಎದ್ದು ನಿಲ್ತೀವಲ್ಲ, ಆವಾಗ ಬೇಕಾಗತ್ತೆ ಸಾಹಸ. ಮನೆಯವರ ವಿರೋಧದ ನಡುವೆ ನೀವೊಂದು ಮದುವೆ ಆಗ್ತೀರ. ಬಂದಂಥ ಹುಡುಗಿ ಪರಿಸ್ಥಿತಿಯ ಕಾರಣದಿಂದ ವಾಪಸ್ ಹೋಗ್ತಾರೆ. ಆವಾಗ ಬೇಕಾಗತ್ತೆ ಸಾಹಸ. ತುಂಬ ಮೋಸ ಆದರೂ ವಿಶ್ವಾಸ ಮಾಡ್ತೀವಲ್ಲ, ಅದಕ್ಕೆ ಬೇಕು ಸಾಹಸ. ಹೃದಯ ನುಚ್ಚು ನೂರಾದರೂ ಮತ್ತೆ ಹೃದಯ ಕೊಡ್ತೀವಲ್ಲ, ಅದಕ್ಕೆ ಬೇಕು ಸಾಹಸ. You need courage to love. ನಮಗೆ ಸ್ವಾತಂತ್ರ್ಯ ಬೇಕಂದ್ರೂ ಸಮೇತ ನಮಗೆ ಧೈರ್ಯ ಇರಲೇಬೇಕು. ಸಾಹಸ ಹೇಗೆ ಬರುತ್ತೆ? ದುಃಖ ಮತ್ತು ನೋವು ಎರಡರ ಪರಿವೇ ಇಲ್ದಿದ್ದಾಗ. ದುಃಖ, ನೋವು ಇದ್ರ ಮೇಲೆ ಗಮನ ಇಟ್ಟರೆ ನೀವು ಪುಕ್ಲರಾಗಿ ಇರ್ತೀರ. ಸಾಹಸ ಪರಂಪರೆನ ಮುರಿಯುತ್ತದೆ. ಸಾಹಸ ಇತಿಹಾಸ ಸೃಷ್ಟಿಸುತ್ತೆ. Positive thinking is just to feel you can. Courage is doing. ಸಾಧಿಸಿ, ನೀವು ಗೆಲ್ಲೋದು ನಿಶ್ಚಿತ.